ಹಲೋ ಫ್ರೆಂಡ್ಸ್, ಇವತ್ತು ನಾನು ಹುರ್ಗಡ್ಲೆದು ಏನು ಹೇಳ್ತಾರೆ ಅದಕ್ಕೆ, ಛೇ ಮರ್ತೋಯ್ತಲ್ಲ, ಹಾಂ ತಂಬಿಟ್ಟು, ಹುರ್ಗಡ್ಲೆ ತಂಬಿಟ್ಟು. ಓಕೆ, ಅದನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಏನು ಮಾಡಿದ್ದೀನಿ, ಎರಡು ಬೌಲು ಕಡಲೆ ತೊಗೊಂಡಿದ್ದೀನಿ. ಅದೇ ಎರಡು ಬೌಲ್ ಅಳತೆ, ಅದೇ ಬೌಲಲ್ಲಿ ಅದೇ ಬೌಲ್ ಅಳತೆಗೆ ಒಂದು ಕಪ್ಪು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಎಣ್ಣೆ ಇಲ್ಲದೇ ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಫ್ರೈ ಮಾಡ್ಕೊಂಡಿದ್ದೀನಿ, ತೆಗೆದಿಟ್ಕೊತಾ ಇದ್ದೀನಿ. ಇಲ್ಲಿ ಇವಾಗ ಒಂದು ಎರಡು ಎರಡು ಟೇಬಲ್ ಸ್ಪೂನ್, ಓಕೆ, ಎರಡು ಟೇಬಲ್ ಸ್ಪೂನ್ ಬಿಳಿ ಎಳ್ಳು ತೊಗೊಳ್ತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಗಸಗಸೆ ತೊಗೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ವಿತೌಟ್ ಆಯಿಲ್ ಹಾಗೆ ಫ್ರೈ ಮಾಡ್ಕೊಳ್ಳಿ. ಗಮ್ ಅನ್ನೋಗೆ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಅಜ್ಜಿ ಎಲ್ಲ ಮಾಡಿಕೊಡೋರು, ನಮ್ಮ ಅಜ್ಜಿ ಮಾಡೋಷ್ಟು ಟೇಸ್ಟ್ ಬಂದಿಲ್ಲ, ಆದರೂ ಓಕೆ, not bad. ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಇವಾಗ ನಾವು ಆಫೀಸಿಂದ ಬಂದಾಗ ಕುತ್ಕೊಂಡು ಮನೇಲಿ ಏನೂ ಇಲ್ಲದೆ ಇರೋವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಓಕೆನಾ? ನೋಡಿ, ಇದು ಹುರ್ಕೊಂಡಿದ್ದೀನಿ, ಎಳ್ಳು ಮತ್ತು ಗಸಗಸೆ ಹುರ್ಕೊಂಡಿದ್ದೀನಿ. ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಕಡಲೆ ಬೀಜ ಮತ್ತು ಗಸಗಸೆ ಎಳ್ಳು ಏನು ಹುರ್ಕೊತಾ ಇದ್ದೀನೋ ಅದರಲ್ಲಿ ಮುಕ್ಕಾಲು ಭಾಗ ರುಬ್ಕೊಳಕ್ಕೆ ಹಾಕ್ತಾಯಿದ್ದೀನಿ, ಅಂದರೆ ಪೌಡರ್ ಮಾಡ್ಕೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕಾಲು ಭಾಗ ಹಾಗೆ ಇಟ್ಕೊಂಡಿರ್ತೀನಿ. ನೋಡಿ, ಇಲ್ಲಿ ಕಪ್ಪು ನಾನು ತೊಗೊಂಡಿದ್ದೀನಿ. ಈ ಅಳತೆಲಿ ಒಂದು ಕಪ್ ಕಡಲೆ ಬೀಜ ತೊಗೊಂಡಿದ್ದೀನಿ. ಅದರಲ್ಲಿ ಎರಡು ಕಪ್ಪು ನಾನು ಹುರ್ಗಡ್ಲೆ ತೊಗೊಳ್ತಾ ಇದ್ದೀನಿ. ಇದನ್ನು ನಾನು ಏನು ಮಾಡ್ಕೊತೀನಿ, ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಪ್ ತೊಗೊಳ್ತೀನಿ ಹುರ್ಗಡ್ಲೆ. ಇದೇ ಕಪ್ ಅಳತೆಲಿ ನಾನು ಕಡಲೆ ಬೀಜ ತೊಗೊಳ್ತಾ ಇದ್ದೀನಿ. ಹಾಗೆ ನಾನೇನು ಮಾಡಿದ್ದೀನಿ, ಹುರ್ಕೊಂಡಿರೋ ಕಡಲೆ ಬೀಜ ಮತ್ತು ಗಸಗಸೆ ಎಳ್ಳು, ಬಿಳಿ ಎಳ್ಳು ಏನಿದೆ ಅದನ್ನು ಕಾಲು ಭಾಗ ಹಾಗೆ ಎತ್ತಿಟ್ಕೊತಾ ಇದ್ದೀನಿ, ಅದನ್ನು ಪೌಡ್ರ್ ಮಾಡ್ಕೊಳ್ತಾ ಇಲ್ಲ. ನೋಡಿ, ಗಸಗಸೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕಿವಾಗ ನಾನು ಅದೇನು ಕಡಲೆ ಬೀಜ ನೋಡಿ ತೆಗೆದು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದಿಷ್ಟು ತೆಗೆದಿಟ್ಕೊಂಡಿದ್ದೀನಿ, ಇದಿಷ್ಟು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ತಿನ್ನೋವಾಗ ಅದು ಸ್ವಲ್ಪ ಬಾಯಿಗೆ ಸಿಗ್ತಾಯಿದೆ, ಚೆನ್ನಾಗಿ ಅನಿಸುತ್ತೆ, ನನಗೆ ಇಷ್ಟ ಆಯಿತು. ನೀವು ಆ ಥರ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಬೇಡ ಹಾಗೆ ಫುಲ್ ಪೌಡ್ರ್ ಮಾಡಿಕೊಂಡೆ ಹಾಕ್ಕೊಳ್ತೀನಿ ಅಂದರೆ ಹಾಕ್ಕೋಬೋದು. ಇದಕ್ಕಿವಾಗ ನಾನೇನು ಮಾಡ್ತಿದ್ದೀನಿ, ಇದಕ್ಕೆ ಬೆಲ್ಲದ ಪಾಕ ಅಂತ ಏನಿಲ್ಲ, ಅದನ್ನು ಸಪ್ರೇಟಾಗಿ ಬರೀ ಬೆಲ್ಲದ ನೀರು ಅಂತ ಹೇಳ್ತೀವಲ್ಲ, ಅದನ್ನು ಬೆಲ್ಲನ ಕರಗಿಸ್ಕೊಂಡು ಹಾಕ್ಕೊತೀನಿ. ಇದಕ್ಕೆ ನೋಡಿ ಸ್ವಲ್ಪ ಕೊಬ್ಬರಿನೂ ಹಾಕ್ಕೊಂಡಿದ್ದೀನಿ, ಒಣಗಿದ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ ಒಂದು ಪಾತ್ರೆಯಲ್ಲಿ. ಅದು ಚೆನ್ನಾಗಿ ಕರಗಿದ್ಮೇಲೆ ಆಫ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ತಣ್ಣಗಾಗಲಿ, ಇಲ್ಲಾಂದರೆ ಕೈ ತುಂಬ ಸುಟ್ಟೋಗ್ಬಿಡುತ್ತೆ. ನಾನು ಬಿಸಿ ಇರೋವಾಗಲೇ ಹಾಕ್ಕೊಂಡು ಕೈ ಸ್ವಲ್ಪ ಸ್ವಲ್ಪ ಸುಟ್ಟಂಗಾಯಿತು. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ನಾನು ಮಾಡೋ ಅರ್ಜೆಂಟಲ್ಲಿ ಬಿಸಿ ಬಿಸಿ ಹಾಕ್ಕೊಂಡು ಉಂಡೆ ಕಟ್ಟೋಕ್ಕೆ ಹೋದೆ, ಅದು ಕೈ ಸ್ವಲ್ಪ ಇದಾಯಿತು ಅಷ್ಟೆ. ನೋಡಿ ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಒಂದೇ ಹದಕ್ಕೆ. ತುಂಬ ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಮಾಡ್ತೀನಿ, ಟೈಮ್ ಸಾಲ್ತಾಯಿಲ್ಲ ನನಗೆ. ನೋಡಿ ಇಲ್ಲಿ ಬೆಲ್ಲದ ಪಾಕನ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಅದು ಕರಗಿದ ಮೇಲೆ ಒಂದು ಕಪ್ಪಲ್ಲಿ ಹಾಕಿ ಸೋಸ್ಕೊಂಡಿದ್ದೀನಿ. ಬಿಸಿ ಇದೆ ತುಂಬ, ತಣ್ಣಗಾದ್ಮೇಲೂ ಯೂಸ್ ಮಾಡ್ಕೋಬೋದು ನೀವು. ಹಾಕ್ಕೊಂಡು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆ ಕಟ್ಕೊಳ್ಳಿ. ನನಗಂತೂ ತುಂಬ ಇಷ್ಟ ಆಯಿತು ಟೇಸ್ಟು, ಚೆನ್ನಾಗಿರುತ್ತೆ. ಆದರೆ ಇದು ಏನು ಹೇಳ್ತಾರೆ, ಹುರಿಗಡಲೆ ತಂಬಿಟ್ಟು ಆ ಥರ ಟೇಸ್ಟ್ ಬರುತ್ತೆ. ಇನ್ನೂ ಚೆನ್ನಾಗಿ ಅಂದರೆ ಸ್ವಲ್ಪ ಕಡಲೆ ಜಾಸ್ತಿ ಹಾಕ್ಕೊಳ್ಳಿ. ಇನ್ನು ಬೇಕಂದರೆ ಇದೇ ಇದಕ್ಕೆ ನಿಮಗೆ ಮೂರು ಕಪ್ ಕಡಲೆನೂ ಹಾಕ್ಕೋಬೋದು, ಚೆನ್ನಾಗಿರತ್ತೆ. ಅಂದರೆ ಜಾಸ್ತಿ ಕಡಲೆ ಫ್ಲೇವರೇ ಜಾಸ್ತಿ ಬೇಕು ಅನ್ನೋರು ಮೂರು ಕಪ್ ಕಡಲೆನೂ ಹಾಕ್ಕೋಬೋದು. ನನ್ನ ಕೈ ಸ್ವಲ್ಪ ಸುಟ್ಟಿದೆ, ಯಾಕೆ ಅಂದರೆ ಅದು ಬಿಸಿ ಬಿಸಿ ಹಾಕ್ಕೊಂಡೆ, ಕೈ ಸ್ವಲ್ಪ ಇದಾಯಿತು, ಕಟ್ಟೋಕ್ಕಾಗಲಿಲ್ಲ. ಆಮೇಲೆ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಕಟ್ಟಿದೆ ನಾನು. ಚೆನ್ನಾಗಿ ಬಂತು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. Thank you friends. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾಕೆಂದರೆ ನಾನು ಆಫೀಸು ನೋಡಿಕೊಂಡು ಮನೇಲೂ ಮಾಡಬೇಕು ಅಂದರೆ ನನಗೂ ಸ್ವಲ್ಪ ಟೈಮ್ ಸಾಲ್ತಾಯಿಲ್ಲ. ಮತ್ತು ಪ್ಲಸ್ ಇನ್ನೊಂದೇನೆಂದರೆ ಟಯರ್ಡ್ನೆಸ್ ಜಾಸ್ತಿ ಆಗ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ನಾನೇ ಎಷ್ಟು ಫುಲ್ ಅರ್ಧ ಖಾಲಿ ಮಾಡಿದ್ದೀನಿ, ಅಷ್ಟು ಇಷ್ಟ ನನಗೆ ಈ ತಿಂಡಿ ಅಂದರೆ. Thank you so much friends. Please watch my channel. Thank you.